ಮಾನ್ಯರೇ, ನಾನು GuruNishinji. ಹಲವು ವರ್ಷಗಳ ಆಧ್ಯಾತ್ಮಿಕ ಸಾಧನೆಯಿಂದ ನಾನು ಹೊರ ಜಗತ್ತಿಗೆ ಬಂದಿದ್ದೇನೆ. ಕಳೆದ 30 ವರ್ಷಗಳಿಂದ ನಾನು ಧ್ಯಾನ ಮೌನದಲ್ಲಿ ಇದ್ದುಕೊಂಡು ವಿವಿಧ ಗುರುಗಳ ಪದತಲದಲ್ಲಿ ಕೆಲವು ವಿಷಯಗಳನ್ನು ಕಂಡುಕೊಂಡಿದ್ದೇನೆ. ಈ ವಿಷಯಗಳನ್ನು ತಮ್ಮ ಎದುರು ಇಡಲು ನನಗೊಂದು ಅಭಿಮಾನವೆನಿಸುತ್ತದೆ. ನನ್ನ ಮಾತೃಭಾಷೆ ಕೊಂಕಣಿಯಾಗಿದ್ದರೂ ನಾನು ಥಿಂಕಿಂಗ್ ಯೋಚಿಸುವ ಭಾಷೆ ಕನ್ನಡವಾದ್ದರಿಂದ ತಮ್ಮೆದುರು ನಾನು ಕನ್ನಡದಲ್ಲಿ ಈ ವಿಷಯಗಳನ್ನು ಇಡಲು ಪ್ರಯತ್ನಿಸುತ್ತಿದ್ದೇನೆ. ಇದೊಂದು ಚಿಕ್ಕ ಪ್ರಯತ್ನ, ಫಲಪ್ರದವೂ ಆಗ್ಬೋದು, ಫಲ ನೀಡದೆಯೂ ಹೋಗ್ಬೋದು. ಹೊಸ ವಿಷಯಗಳನ್ನು ಕಲಿಸುವ ಇಚ್ಛೆ ತಮ್ಮಲ್ಲಿದ್ದರೆ ನಾನು ಮಾತನಾಡುವ ವಿಷಯಗಳು ತಮಗೆ ವಿವೇಚನೆಗೆ ಮತ್ತು ಆಲೋಚಿಸಲಿಕ್ಕೆ ಒಂದು ಒಳ್ಳೆಯ ಅದ್ಭುತ ವಿಷಯ ಸಂಗ್ರಹವೂ ಆಗಿರ್ತದೆ. ಸ್ವಾಮಿ ವಿವೇಕಾನಂದರು ಹೇಳ್ತಿದ್ದಾರೆ, ಏಕಾಗ್ರತೆಯ ಮೇಲೆ ನಿಮ್ಮ ಧ್ಯಾನವನ್ನು ಇಡಿ, ವಿಷಯ ಸಂಗ್ರಹ ಯಾವತ್ತೂ ಮಾಡಬಹುದು. ಆದ್ದರಿಂದ ನನ್ನ ವಿನಮ್ರ ವಿನಂತಿ ಏನೆಂದರೆ, ನಾವು ಏಕಾಗ್ರತೆಯನ್ನು ಬೆಳೆಸಿಕೊಳ್ಳಬೇಕು. ವಿಷಯಗಳು ಯಾವತ್ತೂ ಯಾವುದೇ ಮೂಲದಲ್ಲಿ ನಮಗೆ ದೊರಕಬಹುದು. ಖಂಡಿತವಾಗಿ ಇಂಟರ್ನೆಟ್ನಲ್ಲಿ, ಪೇಪರ್ಗಳಲ್ಲಿ, ಮೀಡಿಯಾಗಳಲ್ಲಿ ಅಥವಾ ನೆರೆಹೊರೆಗಳಲ್ಲಿ ನಾವು ವಿಷಯಗಳನ್ನು ಸಂಗ್ರಹಿಸ್ತಾ ಹೋಗ್ತಾ ಇದ್ದೇವೆ. ಇದು ಹೆಚ್ಚಿನ ವಿಷಯವಲ್ಲ. ಆಧ್ಯಾತ್ಮ ಜ್ಞಾನದಲ್ಲಿ ನಾವು ಮೌನವನ್ನು ಸಾಧಿಸಿ ಏಕಾಗ್ರತೆಯನ್ನು ವೃದ್ಧಿಸಿಗೊಳಿಸುತ್ತಾ ನಮ್ಮ ಕೇಂದ್ರೀಕರಣ ಸಪ್ತಲೋಕದಿಂದ ಆಚೆಯೂ ಮೇಲೆ ಹೋಗಬೇಕು. ಇಲ್ಲಿ ಭೂಮಿಯಲ್ಲಿ ಕುಳಿತುಕೊಂಡು ತಪೋಲೋಕದಿಂದಲೂ ನಾವು ಜ್ಞಾನವನ್ನು ಗಳಿಸುವ ಶಕ್ತಿಯನ್ನು ಗಳಿಸಿಕೊಂಡರೆ ಅದು ಒಂದು ರೀತಿಯ ಏಕಾಗ್ರತೆ ಎನಿಸಿಕೊಳ್ತದೆ. ಸುಮ್ಮನೆ ಸತ್ಯ ಲೋಕದ ವಿಷಯಗಳನ್ನು ನಾವು ಗ್ರಹಿಸಲು ಅಸಾಧ್ಯವಾದರೆ ಈ ಲೋಕದ ವಿಷಯಗಳು ಯಾವುದೇ ನಮಗೆ ಇದರಲ್ಲಿ ಮೊರಾಲಿಟಿ ಅಥವಾ ನೈತಿಕತೆಯನ್ನು ಮಾತ್ರ ನಾವು ಪಾತ್ರರಾಗ್ತೇವೆ ಹೊರತು ಆಕ್ಚುಲಿ ದಿವ್ಯತೆಗೆ ನಮ್ಮ ಆತ್ಮವನ್ನು ನಾವು ಕೊಂಡೋಗಲು ಸಾಧ್ಯವಿಲ್ಲ. ಆತ್ಮ ಮತ್ತು ಪರಮಾತ್ಮ, ಮಾಯೆ ಎಂಬಂದ್ರೆ ಹಲವಾರು ವಿಷಯಗಳು ನಮ್ಮ ಎದುರಿವೆ. ಸೂಕ್ಷ್ಮ, ಸ್ಥೂಲ ಅಥವಾ ಕಾರಣ ಶರೀರಗಳು ಮುಂತಾದ ಹಲವು ವಿಷಯಗಳಿವೆ. ಪಂಚಕೋಶೀಯವಾದ ಮುಂತಾದ ವಿಷಯಗಳಿವೆ. ನಮ್ಮನ್ನು ನಾವೇ ಅರಿತುಕೊಂಡಿಲ್ಲ ಅಲ್ವೇ? ಅಥವಾ if I talk about mind ಅಥವಾ ಮನಸ್ಸು ಎಂಬುದು ಈಗಿನ ಮನಃಶಾಸ್ತ್ರಜ್ಞರಿಗೂ ಗೊತ್ತಿಲ್ಲ. ಆದರೆ ಈ ಮದ್ದು ಯಾವುದಕ್ಕೆ ನೀಡ್ತಾರೆ ಎಂಬುದು ನಮಗೆ ಗೊತ್ತಿಲ್ಲ. ವಿವಿಧ ರೋಗಗಳನ್ನು ನಾವು ಮಾನಸಿಕ ರೋಗಗಳೆಂದು ವಿವಿಧ ವೈದ್ಯರಿಗೆ ನಾವು ಜೀವನ ಪೂರ್ತ ಮೊರೆ ಹೋಗುತ್ತಾ ಇರುತ್ತೇವೆ. ಇದು ಇಂದಿನ ರಾಕ್ಷಸ ವಿದ್ಯೆಗೆ ನಾವು ಶರಣಾಗತರಾಗಿರುವುದೇ ಮುಖ್ಯ ಕಾರಣವಾಗಿದೆ. ಆದ್ದರಿಂದ ಈ ಎಲ್ಲ ವಿಷಯಗಳನ್ನು ನಾವು ವಿವಿಧ ರೂಪದಲ್ಲಿ, ವಿವಿಧ ವಿಜ್ಞಾನ ಅಥವಾ ಆಧ್ಯಾತ್ಮಿಕದ ರೂಪದಲ್ಲಿ ತಮ್ಮೆಡಲು ಇರದು ಈ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಒಲವಿದ್ದರೆ ಆಲಿಸಿಕೊಳ್ಳಿ, ಒಲವಿಲ್ಲದಿದ್ದರೆ ಬಿಟ್ಟುಕೊಡಿ. ಇದು ತಮಗೆ ಬಿಟ್ಟ ವಿಷಯ. ನಿಮ್ಮ ಮನೆ ನಿಶಿಂಜಿ.
ಮಹನೀಯರೇ, ಇಂದು ನಾವು ಜೀವಿಸುತ್ತಿರುವ ಈ ಮರ್ತ್ಯಲೋಕ ಅಮೃತದ ಕಡೆಗೆ ಸಾಗಬಹುದೇ ಎಂಬುದು ಇಂದಿನ ವಿಷಯವಾಗಿದೆ. ಜ್ಯೂವಿಷ್ ಪಂಗಡ ಒಂದು ಬಿಟ್ಟು ಈ ಭೂಮಿಯನ್ನು ಸ್ವರ್ಗವಾಗಿ ಮಾಡಬೇಕೆಂಬ ಭಾವನೆ ಎಂದಿಗೂ ನಮ್ಮಲ್ಲಿ ಇರಲಿಲ್ಲ. ಕನಿಷ್ಠ ಪಕ್ಷ ಭಾರತದಲ್ಲಿ ಅಂತೂ ಇರಲೇ ಇಲ್ಲ. ಭಗವದ್ಗೀತೆಯಲ್ಲಿ ಲಾರ್ಡ್ ಕೃಷ್ಣ ಹೇಳ್ತಾರೆ, ಮೃತ್ಯುವಿಗೆ ಯಾಕೆ ಭಯಪಡುವಿರಿ? ಇದು ಒಂದು ದೇಹವನ್ನು ನಾವು ಬಿಡುವುದೆಂದರೆ ಒಂದು ಬಟ್ಟೆಯನ್ನು ಕಳಚಿದಂತೆ ಎಂಬ ಭಾವನೆ ಇತ್ತು. ಇದರರ್ಥ ಈ ಮರ್ತ್ಯ ಲೋಕವಲ್ಲದೆ ವಿವಿಧ 16, 13 ಲೋಕಗಳು ಇದೆ ಎಂಬ ಭಾವನೆ ನಮ್ಮಲ್ಲಿ ಖಂಡಿತವಾಗಿ ಇದೆ. ಕೆಳಗಿನಲ್ಲಿ ಊರ್ಧ್ವ ಲೋಕಗಳು 7 ಮತ್ತೆ ಮೇಲೆ 6, ಅದು ಮೇಲೆ 6 ಊರ್ಧ್ವ ಲೋಕಗಳು ಮತ್ತು ಕೆಳಗೆ 7 ಅಧೋ ಲೋಕಗಳು, ಮತ್ತೆ ನಾವು ಮರ್ತ್ಯ ಲೋಕದಲ್ಲಿದ್ದೇವೆ. ಇದು ಒಂದು ರೀತಿಯಲ್ಲಿ ತ್ರಿಲೋಕಗಳ ಕಲ್ಪನೆ, ತ್ರಿಮೂರ್ತಿಗಳ ಕಲ್ಪನೆ ಮತ್ತು ತ್ರಿನೀತಿಗಳ ಕಲ್ಪನೆಯನ್ನು ನಮಗೆ ನೀಡುತ್ತದೆ. ವಾಸ್ತವವಾಗಿ ದ್ವೈತದಲ್ಲಿ ಎರಡೇ ಸಂಗತಿಗಳಿದ್ದರೆ ಸಾಕಾಗ್ತದೆ: ಒಳ್ಳೆಯದು, ಕೆಟ್ಟದು, ಸುಂದರ, ರೂಪ, ಆತ್ಮ, ಪರಮಾತ್ಮ, ಈ ರೀತಿಯಲ್ಲಿ ನಾವು ವಿಂಗಡಣೆ ಮಾಡಬಹುದು. ಆದ್ದರಿಂದ ಗುರುಗಳು, ಶಿಷ್ಯರು, ತಂದೆ, ಮಕ್ಕಳು ಅಥವಾ ತಾಯಿ, ಮಗಳು, ಈ ರೀತಿಯಲ್ಲಿ ದ್ವೈತದಲ್ಲಿ ತುಂಬಾ ಕೆಲಸವನ್ನು ಮಾಡಲು ಸಾಧ್ಯವಾಗ್ತದೆ. ಈ ಟ್ರಿನಿಟಿ ಅಗತ್ಯವೇ? ಅಥವಾ ಒಂದು ಅಣುವಿನಲ್ಲಿ ಪ್ರೋಟೋನ್ ಮತ್ತು ಇಲೆಕ್ಟ್ರಾನ್ಗಳ ನಡುವೆ ನ್ಯೂಟ್ರಾನ್ನ ಅವಶ್ಯಕತೆ ಇದೆಯೇ? ಈ ನ್ಯೂಟ್ರಾನ್ನಿಂದ ನಾವು ಇದನ್ನು ಅಣುವಿನಿಂದ ತೆಗೆಯಬಹುದೇ? ಅಥವಾ ಕೇವಲ ದ್ವೈತದಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಇಷ್ಟರೊಳಗೆ ಈ ಕೆಲಸವನ್ನು ಈ ಬ್ರಹ್ಮಾಂಡದಲ್ಲಿ ನಡೆಸಲು ಸಾಧ್ಯವಾಗಬಹುದೇ ಎಂಬುದು ಇತ್ತೀಚಿನ ವಿಷಯವಾಗಿದೆ. ನಮ್ಮಲ್ಲಿ ತ್ರಿಮೂರ್ತಿಗಳ ಕಲ್ಪನೆ ಇದೆ, ಬ್ರಹ್ಮ, ವಿಷ್ಣು, ಶಿವ. ಸ್ವಾಮಿ ವಿಜಯಾನಂದರು ಒಮ್ಮೆ ಹೇಳ್ತಾರೆ, ಶಿವ ನಿನ್ನನ್ನು ಸೃಷ್ಟಿಸಿದ್ದೀಯಾರು? ಬ್ರಹ್ಮ. ಹಾಗಾದ್ರೆ ಬ್ರಹ್ಮನನ್ನು ಸೃಷ್ಟಿಸಿದ್ದೀಯಾರು? ಅದು ವಿಷ್ಣು. ಹಾಗಾದ್ರೆ ವಿಷ್ಣುವನ್ನು ಸೃಷ್ಟಿಸಿದ್ದೀಯಾರು? ನಾನೇ ಎಂಬ ಭಾವನೆ ಬರ್ತದೆ. ಆದರೆ ಉಪನಿಷತ್ತುಗಳಲ್ಲಿ ನಮ್ಮ ಕಲ್ಪನೆ ವಿಭಿನ್ನ ರೀತಿಯಲ್ಲಿದೆ. ಉಪನಿಷತ್ತು ಪ್ರಜ್ಞಾನಂ ಬ್ರಹ್ಮ ಎಂದು ಹೇಳ್ತದೆ. ಆದ್ದರಿಂದ ಬ್ರಹ್ಮ ಎಂಬುದು ಒಂದು ತತ್ವ ಅಥವಾ ಶಕ್ತಿ ಮತ್ತು ಪಾಸಿಟಿವ್ ಮತ್ತು ಕ್ರಿಯೇಟಿವ್, ಅಂದರೆ ಜೀವಂತವಾಗುವ ಒಂದು ಅಣುವನ್ನು ಹೊಂದಿದೆ ಎಂಬ ಭಾವನೆಯನ್ನು ಕಾಣ್ತದೆ. ಒಂದು ರೀತಿಯಲ್ಲಿ ಒಂದು ಮೊಟ್ಟೆಯನ್ನು ತೆಗೆದುಕೊಂಡರೆ ಅಥವಾ ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡರೆ ಅದರಲ್ಲಿ ಜೀವಜಾವದ ಶಕ್ತಿವಾದ ಆತ್ಮ ಸ್ವತಃ ಒಂದು ಅಣು ಜೀವಂತವಾಗಿ ತಳೆಯಬಲ್ಲವಾದ ಅದು ಒಂದು ಪ್ರಕೃತಿ ರೂಪವನ್ನು ತಳೆಯಬಲ್ಲ ಅಂಶ ಅದರಲ್ಲಿ ಇದೆ ಎಂಬುದು ಕಾಣ್ತದೆ. ಆಕ್ಚುಲಿ ಪ್ರಜ್ಞಾನಂ ಬ್ರಹ್ಮ ಎಂದರೆ ಏನಿರ್ತದೆ ಅದನ್ನು ಸ್ವಾಮಿ ವಿರಾಜೇಶ್ವರರು ತಮ್ಮ ರಿಯಲೈಸೇಷನ್ ಸಾಕ್ಷಾತ್ಕಾರದ ಸಮಯದಲ್ಲಿ ಕಂಡುಹಿಡಿದರು. The world is nothing but energy ಎಂಬುದು.
ಹಾಗಾದರೆ ಎನರ್ಜಿಯಿಂದಲೇ ಒಂದು ಸೃಷ್ಟಿ ಸಾಧ್ಯವಾಗ್ತದೆ, ಅಥವಾ ಎನರ್ಜಿಯಿಂದಲೇ ಒಂದು ನಾವು ಕಾಣಬಹುದಾದ ವಿಭಿನ್ನ ರೂಪದ ಸೌಂದರ್ಯವಂತ ಹಲವು ಜೀವ ಮತ್ತು ನಿರ್ಜೀವ ವಸ್ತುಗಳನ್ನು ಕಾಣ್ತೇವೆ. ಇದು ಸಾಧ್ಯವೇ? ಇದು ಹೇಗೆ ಸಾಧ್ಯ ಎಂಬುದು ನಮ್ಮ ಭಾವನೆಯೇ ಆಗಿರುತ್ತದೆ. ಖಂಡಿತವಾಗಿಯೂ ಶಕ್ತಿಯು ಜೀವಜಾಲವಾಗಿ ಮಾರ್ಪಡ್ತದೆ ಅಥವಾ ನಿರ್ಜೀವ ವಸ್ತುಗಳಾಗಿ ಮಾರ್ಪಡುತ್ತದೆ. ಅದಕ್ಕೆ ವಿವಿಧ ರೀತಿಯ ವಿಜ್ಞಾನಗಳು ನಮ್ಮಲ್ಲಿ ಸನಾತನ ಕಾಲದಿಂದಲೂ ಇದ್ದವು ಅಥವಾ ಆದಿ ಕಾಲದಿಂದಲೂ ಇದ್ದವು. ಉದಾಹರಣೆಗೆ ನಾವು ಹೇಳ್ಬಹುದಾದರೆ ಸೂರ್ಯ ವಿಜ್ಞಾನ, it is creation of living and non living things. ಈ ವಿಜ್ಞಾನವನ್ನು ಬಲ್ಲ ಅಸಂಖ್ಯಾತ ಯೋಗಿಗಳು ನಮ್ಮಲ್ಲಿ ಈಗಲೂ ಇದ್ದಾರೆ. ಅಥವಾ ಇದರಿಂದ ಏನೆಲ್ಲ ಸಾಧಿಸಬಹುದು ಎಂಬುದು ನಾವು ಕಂಡುಕೊಳ್ಳಬೇಕಾದ ವಿಷಯ. ಮೂಲತಃ ಇದನ್ನು ಲಾರ್ಡ್ ಶಿವ ತನ್ನ ಪತ್ನಿ ಶಿವೆಗೆ ನೀಡಿದರು. ಅದರೊಟ್ಟಿಗೆ ಅವರು ವಿಷ್ಣುವಿಗೆ, ಈ ಹರಿಹರರು ಅಯ್ಯಪ್ಪನಿಗೆ ನೀಡಿದರು. ಆದ್ದರಿಂದ ಸೂರ್ಯ ವಿಜ್ಞಾನದ ಜನಕ ಶಿವನಾದರೂ ಅದನ್ನು ಮೂಲತಃ ಇದನ್ನು ಹೊರಗೆ ತಂದದ್ದು ಲಾರ್ಡ್ ಅಯ್ಯಪ್ಪ, ಹರಿಹರ ಪುತ್ರ. ಇಂದೀಚೆಗೆ ಈ ಸೂರ್ಯ ವಿಜ್ಞಾನ ಅಗತ್ಯವಾಗಿ ಅದಕ್ಕಿಂತಲೂ ಹೆಚ್ಚಾಗಿ ಬೇರೆ ಲೋಕಗಳಲ್ಲಿ ಬೆಳೆದಿದೆ. ಆದರೆ ಮರ್ತ್ಯ ಲೋಕವಾದ ಈ ಪೃಥ್ವಿಯಲ್ಲಿ ಇನ್ನೂ ಬೆಳವಣಿಗೆ ಕಂಡರೂ ಇದನ್ನು ಹೊರರೂಪಕ್ಕೆ ತರಬೇಕಾದ ದ್ವೈತದಲ್ಲಿ ಅಥವಾ ಸಮಷ್ಟಿಯಲ್ಲಿ ಜನರು ಇದಕ್ಕೆ ತಯಾರಾಗದೆ ಇರುವುದು ನಮ್ಮ ದುರ್ದೈವವಾಗಿದೆ. ಇದು ಮೂಲತಃ ದೈವ ವಿದ್ಯೆ ಆಗಿದ್ದು, ನಾವೆಲ್ಲ ಜನರು ರಾಕ್ಷಸ ವಿದ್ಯೆಯಲ್ಲಿ ತೊಡಗಿರುವ ಕಾರಣ ಈ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಮುಂತಾದ ಚಿಕ್ಕ ಚಿಕ್ಕ ವಿದ್ಯೆಗಳಲ್ಲಿ ಅಥವಾ ಮುಂತಾದ ಗುಲಾಮಗಿರಿ ವಿದ್ಯೆಗಳಲ್ಲಿ ತೊಡಗಿರುವುದರಿಂದ ಮೂಲತಃ ಹಲವು ವಿದ್ಯೆಗಳಾದ ನಾವು ಸೂರ್ಯ ವಿಜ್ಞಾನ, ಕಾಯಕಲ್ಪ ಮುಂತಾದ ಹಲವು ವಿದ್ಯೆಗಳನ್ನು ನಾವು ಮರೆತಿದ್ದೇವೆ. ಮೂಲತಃ ನಮ್ಮ ಈ ಸನಾತನ ವಿದ್ಯೆಯು ಬೇರೆ ಲೋಕಗಳಲ್ಲಿ ಅಭಿವೃದ್ಧಿ ಪಟ್ಟರೂ ಈ ಭೂಲೋಕದಲ್ಲಿ ಅದು ಅಭಿವೃದ್ಧಿ ಹೊಂದಿದ್ದರೂ ಹೊರ ಜಗತ್ತಿಗೆ ತಿಳಿಯಲಾಗದೇ ಇರುವುದು ಒಂದು ದುರ್ದೈವ. ಕಾರಣವೇನೆಂದರೆ ನಾವು ನಮ್ಮ ಇಂದಿನ ವಿದ್ಯೆಗಳನ್ನು ಮರೆತಿರುವುದೇ ಅಥವಾ ಚಿಕ್ಕ ಚಿಕ್ಕ ರಾಕ್ಷಸ ವಿದ್ಯೆಗಳಿಗೆ ಬಲಿಯಾಗಿರುವುದೇ ನಮ್ಮ ಇಂದಿನ ಪತನಕ್ಕೆ ಕಾರಣವಾಗಿದೆ. ಆದ ಭೂಮಿಯು ಮೂಲತಃ ಬಲಹೀನರಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಿದೆ. ಇದು ನಿಜವಾಗಿ ಕಾಣಬಹುದಾದ ವಿಷಯ. ಯಾರಾದರೂ ನಮ್ಮಲ್ಲಿ ಬಡವರಿದ್ದರೆ ನಾವು ಹೆಚ್ಚಾಗಿ ದಾನ ಮಾಡ್ತೇವೆ, ಅದರ ಬಗ್ಗೆ ಕನಿಕರ ಕಾಣ್ತೇವೆ. ಯಾರಾದರೂ ರೋಗಿಷ್ಠರಿದ್ದರೆ ಅವರಿಗೆ ಸ್ವಲ್ಪ ನಾವು ಕಾಳಜಿ ತೋರಿಸ್ತೇವೆ, ಕರುಣೆ ತೋರಿಸ್ತೇವೆ. ಈಗಲೂ ನಮ್ಮ ಪ್ರಪಂಚ ದಲಿತರಿಗೆ ಮುಂತಾದವರಿಗೆ ನಾವು ಹೆಚ್ಚು ಸಹಕಾರ ನೀಡುವುದು ಅಥವಾ ಕರುಣೆ ತೋರಿಸುವುದು ಇದು ನಮ್ಮ ಬಲಹೀನತೆಗೆ ಕಾರಣವಾಗಿದೆ. ಕಾರಣವೇನೆಂದರೆ ಭೂಮಿಯು ಕೂಡ ಇದೇ ತರದಲ್ಲಿ ವರ್ತಿಸುತ್ತಿರುವುದು ನಮ್ಮ ಗಣನೆಗೆ ಬರುತ್ತದೆ. ಆಕ್ಚುಲಿ ಆ ಭೂಮಿಯನ್ನು ಮೇದಿನಿ ಅಥವಾ ಮಧು ಕೈಟಭರ ಮೇಧಸ್ಸರಿಂದ ಹೆಚ್ಚು ಉಂಟಾದುದರ ಕಾರಣವೋ ಏನು, ಭೂಮಿಯು ರಾಕ್ಷಸರ ಪಾಲಿಗೆ ಒಂದು ರೀತಿಯಲ್ಲಿ ಹೆಚ್ಚು ತನ್ನ ಒಲವನ್ನು ತೋರಿಸುತ್ತಿರುವುದು ಇತ್ತೀಚಿನ ಈ ರಾಕ್ಷಸ ವಿದ್ಯೆಗಳು ಬಲಗೊಳ್ಳುತ್ತಿರುವುದಕ್ಕೆ ಕಾರಣ, ಅಥವಾ ಅದು ಹೆಚ್ಚಿನ ಮಹತ್ವವನ್ನು ಪಡೆದುಕೊಳ್ಳುವುದು ಕಾರಣ. ಬಲಹೀನರಿಗೆ ನಾವು ಹೆಚ್ಚು ನಾವು ಸಹನೆ ಅಥವಾ ಮುಂತ ಕರುಣೆ, ದಯ, ನೋಬಲ್ ಕ್ವಾಲಿಟೀಸ್ಗಳನ್ನು ಅಥವಾ ತೋರಿಸುತ್ತಿರುವುದು ನಮ್ಮ ಪತನಕ್ಕೆ ಕಾರಣವಾಗಿದೆ. ಹೆಚ್ಚಾಗಿ ಭೂಮಿಯು ರಾಕ್ಷಸರಿಗೆ ನೀಡುತ್ತಿರುವ ಒಲವು ಇಂದು ತುಂಬ ಹಲವು ಪಟ್ಟಿನಲ್ಲಿ ಈ ಮ್ಲೇಚ್ಛರು ಮತ್ತು ರಾಕ್ಷಸರು ಈ ಭೂಮಿಯನ್ನು ಆಳತೊಡಗುವುದಕ್ಕೆ ತುಂಬಾ ಕಾರಣವಾಗಿದೆ. ಮುಂದಿನ ವಿಧಾನಗಳಲ್ಲಿ ದಿನಗಳನ್ನು ನೋಡೋಣ. ಈ ರಾಕ್ಷಸರು ನಮ್ಮದೇ ಅಧಪತನಕ್ಕೆ ಹೇಗೆ ಕಾರಣರಾಗ್ತಾರೆ, ಅದರ ಅವರ ಅಹಂಕಾರ ಏನು, ನಮ್ಮನ್ನು ಈ ವಿದ್ಯೆಯನ್ನು ನಮ್ಮ ಈ ವಿದ್ಯೆಗೆ ಒಂದು ಕರ್ಟನ್ ಅಥವಾ ಒಂದು ಪರದೆಯನ್ನು ಎಳೆಯುತ್ತಿರುವುದು ನಮ್ಮೆಲ್ಲರ ಯೋಗಿಗಳ ಗಮನಕ್ಕೆ ಬಂದಿದೆ. ಇದು ಹೆಚ್ಚು ಕಾಲ ನಿಲ್ಲುವುದಿಲ್ಲ. ಕಾರಣ, ಈ ರೀತಿ ರಾಕ್ಷಸರು ವಿವಿಧ ಲೋಕಗಳನ್ನು ತಮ್ಮ ಆಳ್ವಿಕೆಗೆ ತೊಡಗಿಸಿಕೊಂಡಂತೆ ಪ್ರಳಯದ ಕಾಲವು ನಿಶ್ಚಿತವಾಗಿಯೂ ಬರುತ್ತಿದೆ. ಆದರೆ ಈ ಪ್ರಳಯವನ್ನು ಹೆಚ್ಚಿನ ಯೋಗಿಗಳು ಆಂತರ್ಯದಲ್ಲಿ ತೆಗೆದುಕೊಳ್ಳುವ ನಿಶ್ಚಯವನ್ನು ತೆಗೆದುಕೊಂಡಿರುವುದರಿಂದ ಈ ವಿಷಯವನ್ನು ತಮಗೆಲ್ಲರಿಗೂ ತಿಳಿಸಬೇಕಾಗಿರುವುದು ನನ್ನ ಕರ್ತವ್ಯವೂ ಆಗಿದೆ. ಹೌದು, ಆಂತರ್ಯದಲ್ಲಿ ನಾವು ಪ್ರಳಯವನ್ನು ತೆಗೆದುಕೊಂಡರೂ ಕೂಡ ಹೊರಗಿನ ಪ್ರಳಯದ ಕಾಲದಲ್ಲಿ ಹೆಚ್ಚಿನ ಮಹಾತ್ಮರು ಈ ಭೂಮಿಗೆ ಪುನಃ ಬರುವುದು ವೇದ ಕಾಲದಲ್ಲಿ ಬರೆದ ವಿಷಯವಾಗಿದೆ. ಮತ್ತು ನಾವು ಇನ್ನು ಸ್ಪಷ್ಟವಾಗಿಯೂ ವೇದ ಕಾಲಕ್ಕೆ ಹಿಂತಿರುಗಬೇಕಾಗಿದೆ. ಇದನ್ನು ನಾನು ಹೇಳಬೇಕಾಗಿಲ್ಲ, ಗಾಯತ್ರಿ ಪರಿವಾರದ ಪಂಡಿತ್ ರಾಮಚಂದ್ರ ಶರ್ಮರು ಬಂದು ಅದನ್ನು ಹೇಳಿ ಅವರು ಹಿಂದೆ ಹೋಗಿದ್ದಾರೆ. ಪುನಃ ಈ ವಿಷಯವನ್ನು ನಾವು ವೇದ ಕಾಲಕ್ಕೆ ಹಿಂತಿರುಗದಿದ್ದರೆ ಈ ರಾಕ್ಷಸ ವಿದ್ಯೆಯಲ್ಲಿಯೇ ನಾವು ತೊಡಗಿಕೊಂಡು ಮೃತ್ಯುವನ್ನು ಸದಾಕಾಲ ಅನುಭವಿಸಬೇಕಾಗುತ್ತದೆ. ಇದು ಮರ್ತ್ಯ ಲೋಕವಲ್ಲದೆ ಸ್ವರ್ಗವನ್ನು ಮಾಡಬೇಕಾದ ಕನಸು ಕನಸಾಗಿಯೇ ಉಳಿಯುತ್ತದೆ. ಇದಕ್ಕೆ ಕಾರಣ ನಾವು ಯೋಗಕ್ಕೆ ಹಿಂತಿರುಗೋಣ. ಯೋಗವೆಂದರೆ ಏನು? ಯೋಗವೆಂದರೆ ಏನು? ಯೋಗ ಎಂದರೆ ಯುಜ, ಯುನೈಟಿಂಗ್. ಯಾವಾಗ ನಾವು ಯೋಗವೆಂದರೆ ಯುನೈಟಿಂಗ್, ಯುಜ ಯುಜ ಎಂದರೆ ಯುನೈಟಿಂಗ್. ಯಾವಾಗ ಶಿವಶಕ್ತಿಯೊಂದಿಗೆ ಸಂಯೋಗಗೊಂಡು ನಾವು ಪೂರ್ಣತ್ವವನ್ನು ಪಡೆದೆವೋ ಅಲ್ಲಿಂದ ಮುಂದುವರೆದರೆ ನಾವು ಪೆರಿಷಬಲ್, ಈ ಜೀವ ಏನು ಕೊಳೆತು ಹೋಗ್ತದೋ ಅದು ಅನ್ಪೆರಿಷಬಲ್, ಕೊಳೆತು ಹೋಗದ ಆತ್ಮದೊಂದಿಗೆ ವಿಲೀನವಾದರೆ ನಾವು ಪರಮಯೋಗವನ್ನು ತಲುಪ್ತೇವೆ. ಆ ಪರಮಯೋಗವೇ ಪರಮಸತ್ಯ. ಯಾವಾಗ ಪರಮಸತ್ಯವನ್ನು ನಾವು ತಲುಪಿದೆವು, it's ultimate truth ಅಲ್ವಾ? ಈ ಅಲ್ಟಿಮೇಟ್ ಟ್ರೂತ್ ಅನ್ನು ತಲುಪಿದೊಡನೆ ಸಾವು ನಮಗೆ ಬಾಧಿಸುವುದೇ ಇಲ್ಲ. ಯಾಕೆಂದ್ರೆ ಆತ್ಮ ದೇಹದೊಂದಿಗೆ ವಿಲೀನಗೊಂಡಾಗ ಆತ್ಮ ದೇಹದಿಂದ ಹೊರ ಹೋಗುವುದಕ್ಕೆ ಸಾಧ್ಯವಿಲ್ಲ ಅಲ್ವೇ? ಇದಕ್ಕೆ ಮುಂದೆ ಮುಖ್ಯ ಕಾರಣವೇ ಇದೆ. ದೇವರು ತುಂಬಾ ಅನಾದಿ ಆದಿಕಾಲದಿಂದಲೂ ಸೃಷ್ಟಿಸ್ತಿದ್ದರು. ನಾವು ವೃತ್ತಿಗೆ ಬಲಿಯಾಗುತ್ತಿರುವುದು ನಮ್ಮ ದುರ್ದೈವ. 9 ತಿಂಗಳು ತಾಯಿ ಎತ್ತು 80 ವರ್ಷಗಳ ಕಾಲದಲ್ಲಿ ಒಳಗೆ 80-100ರೊಳಗೆ ನಾವು ನಮ್ಮ ದೇವವನ್ನು ಕಳೆದುಕೊಳ್ಳುವುದು ಒಂದು ಒಳ್ಳೆ mechanism. Why can't you keep it for infinity ಅಲ್ವಾ? ಈ ಸೌಂದರ್ಯವನ್ನು ವೃದ್ಧಿಗೊಳಿಸ್ತಾ ಹೋಗ್ಬೋದು. ದೇವರು ಈ ಶಿವೋಹಂ ಅಂದ್ರೆ ಆತ್ಮದೊಳಗೆ ಹಲವು ಅದ್ಭುತ ಸೌಂದರ್ಯಗಳನ್ನು ಇಟ್ಟಿದ್ದಾರೆ. ಅದನ್ನು ನಾವು ವೃದ್ಧಿಗೊಳಿಸ್ತಾ ಹೋಗುವುದೇ ಹೊರತು ನಾವು ಚಂದ್ರ ಕ್ಷಯವಾಗ್ತಿರುವಂತೆ ಕ್ಷಯವಾಗ್ತಾ ಕೊನೆಗೆ ಮರೆಯಾಗುತ್ತಿದ್ದೇವೆ. ಆದ್ದರಿಂದ ಆ ಪೂರ್ವ ವಿದ್ಯೆಯಾದಂಥ ಸೂರ್ಯ ವಿಜ್ಞಾನವಂತ ಹಲವು ವಿದ್ಯೆಗಳು ನಮ್ಮಲ್ಲಿ ಇದೆ. ಕಾಯಕಲ್ಪದಂಥ ರಿಜನರೇಟಿಂಗ್ ಮುಂತಾದ ವಿದ್ಯೆಗಳು ಅನಾದಿ ಕಾಲದಲ್ಲಿ ಇದ್ದರೂ ಕೂಡ ಇದನ್ನು ನಾವು ಗಳಿಸುವತ್ತ ನಮ್ಮ ಪ್ರಯತ್ನವನ್ನು ಹರಿಸಿಲ್ಲ. ಇದನ್ನು ನಾವು ಮುಂದುವರಿಸಬೇಕು. ಅಲ್ಟಿಮೇಟ್ ಟ್ರೂತ್ is, ಯಾ ಪರಮಸತ್ಯ ಏನೆಂದರೆ ಮೃತ್ಯುವಿನ ಜಯ ಅಥವಾ ಅನಂತ ಕಾಲದವರೆಗೆ ಈ ಜೀವವನ್ನು ಸಂರಕ್ಷಿಸುವ ವಿದ್ಯೆ ಆದರೂ ಸತ್ಯವೇನು ಎಂಬುದು ನಮ್ಮ ಗಮನಕ್ಕೆ ಬರುತ್ತದೆ. Jesus is I am the truth. ಅವರು ಭಗವದ್ಗೀತೆಯಲ್ಲಿ ಕೃಷ್ಣನು ಕೂಡ ನಾನು ಸತ್ಯವೆಂದು ಹೇಳ್ತೇನೆ. ಸತ್ಯವೆಂದರೆ ಸತ್ಯಂ ಶಿವಂ ಸುಂದರಂ. ಸತ್ಯವೆಂದರೆ ಲಾರ್ಡ್ ಶಿವ. ಅವನ ಸೌಂದರ್ಯ ಅಪರಿಮಿತವಾದದ್ದು. ಈ ಸೌಂದರ್ಯ ನಮ್ಮಲ್ಲೆಲ್ಲ ಅಡಗಿದೆ. ಈ ಸೌಂದರ್ಯದ ಒಂದು ವೃದ್ಧಿಯನ್ನು ಅವರು ಕಾಣಲು ಇಚ್ಛಿಸುತ್ತಾರೆ. So let us dive into ಓಂ ನಮಃ ಶಿವಾಯ. ಶಿವ ಎಂದರೆ ಮಂಗಳಕಾರಿಯಾಗುವುದು. ಈ ಸತ್ಯವೆಂದರೆ ಟ್ರೂತ್ ಅಥವಾ ಪಾರಮಾರ್ಥಿಕ ಸತ್ಯ ಅಥವಾ ವ್ಯಾವಹಾರಿಕ ಸತ್ಯದಲ್ಲಿ ನಾವು ನಿಜವನ್ನು ಸತ್ಯವೆಂದು ಗ್ರಹಿಸ್ತೇವೆ. It's important for individuality. ಆದರೆ ಸತ್ಯವನ್ನು ಬೇರೆಯವರ ಮೇಲೆ ಆರೋಪಿಸುವ ಅಧಿಕಾರ ನಮ್ಮಲ್ಲಿ ಇಲ್ಲ. ಯಾಕೆ ಸತ್ಯಕ್ಕಾಗಿ ಆಗ್ರಹ ಅಥವಾ ಅಹಿಂಸೆ ಮುಂತಾದ ನಮ್ಮ ಆಂತರಿಕ ಬೆಳವಣಿಗೆಗೆ ಹೊರತು ಹೊರಗಿನ ಸಮಾಜದಲ್ಲಿ ಆರೋಪಿಸುವ ಅಧಿಕಾರ ನಮಗೆ ಮೊದಲು ಇರಲಿಲ್ಲ, ಈಗಲೂ ಇಲ್ಲ, ಇನ್ನು ಮುಂದೆ ಇಲ್ಲ. Don't use weapon as truth to promote the untruth ಅಲ್ವಾ? ಸತ್ಯವನ್ನು ನೀವು ಅಳವಡಿಸಿಕೊಳ್ಳಿ. ಬೇರೆಯವರಿಗಾಗಿ ಸತ್ಯಕ್ಕಾಗಿ ಆಗ್ರಹ ಮಾಡುವುದು ಇದು ನಿಮ್ಮ ವೀರರ ಲಕ್ಷಣವಲ್ಲ. If you want to fight, take a weapon and fight, but don't use ಈ ನಯ ಯಮ ನಿಯಮಗಳನ್ನು ಮೇರೆ ಹೊರಿಸುವ ಅಧಿಕಾರ ಮೊದಲು ಇರಲಿಲ್ಲ. ಆ ತಪ್ಪನ್ನು ನಾವು ಇತ್ತೀಚೆಗೆ ತುಂಬ ಮಾಡಿದ್ದೇವೆ. ಅದಕ್ಕೆ ಮತ್ತು we are using truth, ahimsa as a weapon to what? To publicise untruth ಅಲ್ವಾ? ಇದರ ಕಡೆಗೆ ನಾವು ಗಮನ ಕೊಡೋಣ. ನಾಳೆಯಿಂದ ನಾನು ಇದರ ಬಗ್ಗೆ ಕೆಲವು ವಿಷಯಗಳನ್ನು ಮಾತನಾಡ್ತೇನೆ. ಓಂ ನಮಃ ಶಿವಾಯ. ಹರಿ ಓಂ.